ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಸ್ವತಂತ್ರ ಪತ್ರಿಕೋದ್ಯಮದ ಬೆನ್ನೆಲುಬು. ಸೊ ರಾಜಕಾರಣ ಅಂದರೆ ಹಾಗೆಯೇ, ಅದಕ್ಕೆ ಯಾವುದೇ ನೀತಿ ಅನ್ನೋದು ರಾಜಕಾರಣಕ್ಕೆ ಇರಲ್ಲ. ರಾಜಕೀಯ ಲಾಭವೇ ಮುಖ್ಯ ಆಗುತ್ತೆ. ಜೊತೆಗೆ ಇಂಥ ರಾಜಕಾರಣಿಗಳ ಜೊತೆ ಮಾಧ್ಯಮಗಳು ಸೇರ್ಕೊಂಡಿರ್ತವೆ. ಮಾಧ್ಯಮಗಳು ಒಂದು ರೀತಿಯಲ್ಲಿ ರಾಜಕಾರಣಿಗಳ ತುತ್ತೂರಿ. ತುತ್ತೂರಿ ಊದುವುದು ಅವರ ಕೆಲಸ. ಈ ಬೆಳಗ್ಗೆ ನನಗೆ ಟಿ ವಿಯನ್ನು ನೋಡ್ತಾ ಇದ್ದ ಸಂದರ್ಭದಲ್ಲಿ ಈ ಮಾತು ನೆನಪಾಯಿತು. ಕಾರಣ ಇಷ್ಟೇನೆ, ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮೈಸೂರಿನಲ್ಲಿ ಒಂದು ವಿಚ್ ವಿಷಯವನ್ನು ಬಹಿರಂಗಪಡಿಸಿದರು. ಮುಖ್ಯಮಂತ್ರಿಯಾಗಿ ಒಂದು ನೀತಿ ನಿರ್ಧಾರ ಮಾಡುವುದು ಅವರ ಹಕ್ಕು, ಸರ್ಕಾರದ ಹಕ್ಕು. ಅವರು ಹೇಳಿದ್ದೇನು ಮುಖ್ಯಮಂತ್ರಿಗಳು, ರಾಜ್ಯದಲ್ಲಿ ಹಿಜಾಬ್ ನಿಷೇಧ ಏನಿದೆ ಅದನ್ನು ನಾವು ತೆಗೆದುಹಾಕ್ತೀವಿ. ಹಾಗೇನೆ ಮುಖ್ಯಮಂತ್ರಿಗಳು ಮಾತಾಡ್ತಾ ಹೇಳಿದರು, ಯಾವ ಡ್ರೆಸ್ಸನ್ನು ಧರಿಸಬೇಕು, ಯಾವ ಬಟ್ಟೆಯನ್ನು ಧರಿಸಬೇಕು, ಯಾವ ಆಹಾರವನ್ನು ಸ್ವೀಕರಿಸಬೇಕು ಅನ್ನುವುದು ಅದು ಪ್ರತಿಯೊಬ್ಬರ ಸ್ವಾತಂತ್ರ್ಯ. ಆ ಸ್ವಾತಂತ್ರ್ಯದಲ್ಲಿ ನಾವು ಹಸ್ತಕ್ಷೇಪ ಮಾಡುವುದಿಲ್ಲ ಅಂತ. ಕರ್ನಾಟಕದಲ್ಲಿ ಈ ಹಿಜಾಬ್ ಗಲಾಟೆ ಏನು ಮಾಡುತ್ತು ಅನ್ನೋದು ನಮ್ಗೆ ಗೊತ್ತಿದೆ. ಆದರೆ ಅದು ಬಿ ಜೆ ಪಿಗೆ ನಿರೀಕ್ಷಿತ ಲಾಭವನ್ನು ತಂದು ಕೊಟ್ಟಿಲ್ಲ. ಹಿಜಾಬನ್ನು ನಿಷೇಧಿಸುವ ಒಂದು ತೀರ್ಮಾನವನ್ನು ಬಿ ಜೆ ಪಿ ಸರ್ಕಾರ ಒಂದು ಸರ್ಕಾರಿ ಆದೇಶದ ಮೂಲಕ ತೆಗೆದುಕೊಂಡಿತ್ತು. ಅದು ಸಾರ್ವಜನಿಕವಾಗಿ ಹಿಜಾಬನ್ನು ನಿಷೇಧಿಸುವುದಲ್ಲ, ಶಾಲೆಗಳಲ್ಲಿ ಹಿಜಾಬ್ ನಿಷೇಧ. ಅಲ್ಪಸಂಖ್ಯಾತರ ಮಕ್ಕಳು, ಮುಸ್ಲಿಂ ಮಕ್ಕಳು ಹಿಜಾಬ್ ಧರಿಸಿ ಶಾಲೆಗೆ ಬರಕೂಡದು ಅಂತ ಸರ್ಕಾರದ ಈ ತೀರ್ಮಾನದ ವಿರುದ್ಧ ಯು ಸಿ that ನ್ಯಾಯಾಲಯದಲ್ಲಿ ಪ್ರಕರಣಗಳು ದಾಖಲಾದವು. ರಾಜ್ಯ ಉಚ್ಚ ನ್ಯಾಯಾಲಯ ನೀಡಿದ ತೀರ್ಪನ್ನು ಪ್ರಶ್ನಿಸಲಾಯಿತು. ಈಗ ಇಡೀ ಪ್ರಕರಣ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಇದೆ.
ಸೊ ಈ ಹಿಜಾಬ್ ನಿಷೇಧವನ್ನು ಬಿ ಜೆ ಪಿ ಮಾಡ್ತಾ ಇರುವುದಕ್ಕೆ ಕಾರಣ ಏನು? ಮಾಡಿದ್ದಕ್ಕೆ ಕಾರಣ ಏನು? ಬಿ ಜೆ ಪಿ ಸರ್ಕಾರ ಯಾಕೆ ಮಾಡ್ತು? ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಇವತ್ತು ಕೂಡ ಮುಖ್ಯಮಂತ್ರಿಗಳು ನಿನ್ನೆ ಏನು ಹೇಳಿಕೆಯನ್ನು ನೀಡಿದರು, ಅದಕ್ಕೆ ಬಿ ಜೆ ಪಿ ನಾಯಕರುಗಳು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸನ್ಮಾನ್ಯ ಗೌರವಾನ್ವಿತ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ವಿಜಯೇಂದ್ರ ಅವರು, ಸಿ ಟಿ ರವಿ ಅವರು, ಇವರೆಲ್ಲ ಸ್ಟೇಟ್ಮೆಂಟ್ಗಳು ಬರ್ತಾ ಇವೆ. ಅವರ ಸ್ಟೇಟ್ಮೆಂಟ್ಗಳನ್ನು ನಮ್ಮ ಮಾಧ್ಯಮಗಳು ತಗೋತಾ ಇವೆ. ಹೋಗಿ ಗೂಟದ ಪತ್ರಿಕೋದ್ಯಮ ಅಂತ ನೋಡಿ ಹಿಡಿದ್ಬಿಟ್ಟು ಇದಕ್ಕೇನಂತೀರಿ ಮುಖ್ಯಮಂತ್ರಿಗೆ ಹೇಳಿದ್ದಾರೆ ಅಂತ ಹೇಳಿ ಅವ್ರ ಬಾಯಲ್ಲಿ ಹೇಳಿಸಲಾಗ್ತಾ ಇದೆ. ಇದು ಇವತ್ತಿನ ಮಾದರಿಯ ಪತ್ರಿಕೋದ್ಯಮ. ಏನಿವೆ, ನಾನು ಆ ಮಾದರಿಗಳ ಬಗ್ಗೆ ಹೇಗೆ ಮಾತನಾಡಲ್ಲ. ಆದರೆ ಇವರ ಪ್ರತಿಕ್ರಿಯೆಯ ಒಟ್ಟಾರೆ ಅಂಶ ಯಾವುದು, ಮೂಲ ಅಂಶ ಯಾವುದು, ಏನು ಬಿ ಜೆ ಪಿ ಹೇಳತ್ತೆ, ಅದು ಕುತೂಹಲಕರವಾದ್ದು. ಬಿ ಜೆ ಪಿ ಸಮಾನತೆಯ ಬಗ್ಗೆ ಮಾತನಾಡ್ತಾ ಇದೆ ಅವರ ಪ್ರತಿಕ್ರಿಯೆ. ಬಡವ ಬಲ್ಲಿದ ಅನ್ನುವ ವ್ಯತ್ಯಾಸ ಶಿಕ್ಷಣ ಕ್ಷೇತ್ರದಲ್ಲಿ, ಎಸ್ಪೆಷಲಿ ಶಾಲೆ ಕಾಲೇಜುಗಳಲ್ಲಿ ಇರಕೂಡದು. ಆ ಕಾರಣಕ್ಕಾಗಿ ಶಾಲೆಯ ಒಳಗಡೆ ಏನಿದೆ, ಶಾಲೆಯಲ್ಲಿ ಶಾಲೆಗೆ ಬರುವಾಗ ಕಾಲೇಜಿಗೆ ಬರುವಾಗ ಸಮ ಸಮವಸ್ತ್ರದಲ್ಲೇ ಬರಬೇಕು, ಹಿಜಾಬನ್ನು ಧರಿಸ್ಕೂಡುದು ಅನ್ನೋದು ನಮ್ಮ ಆದೇಶದ ಉದ್ದೇಶ ಅನ್ನೋ ಮಾತನ್ನು ಸಿ ಟಿ ರವಿಯವರು ಹೇಳ್ತಾರೆ. ಅಂದರೆ ಬಿ ಜೆ ಪಿ ಸಮಾನತೆಯ ಬಗ್ಗೆ ಮಾತನಾಡ್ತಾ ಇದೆ, ಬಡವ ಬಲ್ಲಿದ ವ್ಯತ್ಯಾಸದ ಬಗ್ಗೆ ಮಾತನಾಡ್ತಾ ಇದೆ. ಇದು ಕುತೂಹಲಕರವಾದ್ದು. ಅಂದರೆ ಈ ಸಮಾಜವಾದಿ ಸಿದ್ಧಾಂತದ ಬಗ್ಗೆ ಬಿ ಜೆ ಪಿ ಮಾತನಾಡ್ತಾ ಇದೆ, ಯಾಕೆಂದರೆ ಅಲ್ಲಿ ಹಿಜಾಬ್ ಇದೆ. ಉಳಿದ ವಿಚಾರಗಳ ಬಗ್ಗೆ ನೀವು ಸಮಾನತೆಯ ಬಗ್ಗೆ ಮಾತನಾಡಲ್ಲ, ಹಿಜಾಬ್ ವಿಚಾರಕ್ಕೆ ಮಾತನಾಡ್ತಾರೆ. ಯಾಕೆಂದರೆ ಹಿಜಾಬ್ ಹಾಕಿದ ತಕ್ಷಣ ಬಡವ ಬಲ್ಲಿದ ಅನ್ನೋದೇನಿದೆ ಅದು ಕಾಣುತ್ತಂತೆ, ಧಾರ್ಮಿಕ ವ್ಯತ್ಯಾಸಗಳು ಕಾಣ್ತವಂತೆ. ಧರ್ಮ ಧರ್ಮಗಳ ನಡುವೆ ವಿದ್ಯಾರ್ಥಿ ದಿಸೆಯಲ್ಲಿಯೇ ಭಿನ್ನಾಭಿಪ್ರಾಯ ಅಥವಾ ಇದು ಶುರುವಾಗತ್ತೆ ಅನ್ನೋದು ಬಿ ಜೆ ಪಿಯವರ ವಾದ. ಆದರೆ ಸಮಾನತೆಗೆ ವಿರುದ್ಧ ಆಗಿರುವವರು ಯಾವ್ದು ಯಾವುದು ಸಮಾನತೆ, ಯಾವುದು ಸಮಾನತೆ ಅಲ್ಲ, ಈ ವಿಚಾರದ ಬಗ್ಗೆ ನಾನು ಮಾತನಾಡಬೇಕು. ಸಮಯ ಸಿಕ್ಕರೆ ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ನನಗೆ ಇರುವ ಪ್ರಶ್ನೆ, ನೀವು ಶಾಲೆ ಕಾಲೇಜುಗಳಲ್ಲಿ ಎಸ್ ಫೈನ್ ಸಮವಸ್ತ್ರ ಧರಿಸಿ ಬರುವ ವ್ಯವಸ್ಥೆಯನ್ನು ಮಾಡಿ. ನನ್ನ ಅಲ್ಲಗಳೆಲ್ಲ ಸಮವಸ್ತ್ರ ಇರಬೇಕು, ಸಮವಸ್ತ್ರ ಧರಿಸುವುದರಿಂದಲೇ ಸಮಾನತೆ ಬರುತ್ತೆ ಅನ್ನುವ ಬಿ ಜೆ ಪಿ ವಾದವನ್ನು ನಾನು ಒಪ್ಪಲ್ಲ. ಆದರೆ ಸಮಾಜದ ಹೊರಗಡೆ ಸಮಾನತೆಗೆ ವಿರುದ್ಧ ಇದ್ದವರು ಯಾರು, ಯಾರು ಯಾರ ಪರವಾಗಿದ್ದಾರೆ? ನಮ್ಮಲ್ಲೊಂದು ಹಳೆ ಹಳೆ ಗಾದೆ ಇದೆ ಗೊತ್ತಾ, ಭೂತದ ಬಾ ಬಾಯಲ್ಲಿ ಭಗವದ್ಗೀತೆ ಅಂತ. ನಾನು ಭಗವದ್ಗೀತೆ ಮಹಾನ್ ಗ್ರೇಟ್ ಆದ್ದು ನಂಬೋದಿಲ್ಲ, ಅದು ನನ್ನ ನಂಬಿಕೆ ಬೇರೆ ಪ್ರಶ್ನೆ. ಅಥವಾ ಭೂತ ಭಗವದ್ಗೀತೆ ನಂಬಲ್ಲ, ಬಟ್ ಅದು ಈ ಗಾದೆ ಏನನ್ನು ಪ್ರತಿನಿಧಿಸುತ್ತೆ ಅಂತ. ಅಯೋಗ್ಯರಾದವರು ಯೋಗ್ಯತೆ ಬಗ್ಗೆ ಮಾತನಾಡದ ಹಾಗೆ.
ಅಲ್ವಾ? ಸೊ ಈ ಬೆಂಕಿ ಹಚ್ಚುವ ಕೆಲಸ ಏನು ಪ್ರಾರಂಭ ಆಗಿತ್ತು ಕರ್ನಾಟಕದಲ್ಲಿ ಹಿಜಾಬ್ ವಿಚಾರದಲ್ಲಿ, ಸೊ ಅದರ ಮುಂದುವರಿಕೆ ಆಗುವ ಒಂದು ಸೂಚನೆ ಈಗ ಕಾಣ್ತಾ ಇದೆಯಾ? ಅದಕ್ಕೆ ಈಗಾಗಲೇ ಮಾಧ್ಯಮಗಳು ಪ್ರೋತ್ಸಾಹ ಕೊಡೋ ಪ್ರಾರಂಭ ಮಾಡಿದ. ವಿವಾದ ಮತ್ತೆ ಸೃಷ್ಟಿ, ಧರ್ಮ ದಂಗಲ್ ಮತ್ತೆ ಬಂತು, ಏನು ಶುರುವೇ ಆಗಿಲ್ಲ. ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ. ಇವತ್ತು ಯಾರು ಇವ್ರು ನೀವೇ ಹೋಗ್ಬಿಟ್ಟು ಗೂಟ ಹಿಡಿದು ಪ್ರತಿಕ್ರಿಯೆ, ಧರ್ಮ ದಂಗಲ್ ಬೆಂಕಿ ಹಚ್ಚುತ್ತೆ ಈಗ ರೆಡಿ ಆಗಿದ್ದಾರೆ, ಹಚ್ಚು ಬೆಂಕಿನ ಅಂತ ಮಾಧ್ಯಮಗಳು ಹೇಳ್ತಾ ಇವೆ. ಬೆಳಗಿಂದ ಸ್ಟಾರ್ಟ್ ಮಾಡಿದೆ, ಈಗ ಬೆಂಕಿ ಹಚ್ಬಿಡಪ್ಪ ಮಾಡುವಂತ. ಅದಕ್ಕೆ ಪೂರ್ವಕವಾಗಿ ಆ ಯಶ್ಪಾಲ್ ಸುವರ್ಣ ಅನ್ನುವ ಉಡುಪಿ ಶಾಸಕ ಅವರೇನೆ ಇಡೀ ಈ ಒಂದು ಹಿಜಾಬ್ ವಿಚಾರದಲ್ಲಿ ವಿವಾದವನ್ನು ಸೃಷ್ಟಿಸಿ ಬೆಂಕಿ ಹಚ್ಚುವ ಯತ್ನ ನಡೆಸಿದವರು ಯಶ್ಪಾಲ್ ಸುವರ್ಣ. ದಕ್ಷಿಣ ಕನ್ನಡದಲ್ಲೇ ಪ್ರಾರಂಭ ಆದದ್ದು, ಅದರ ನಂತರ ಬೇರೆ ಬೇರೆ ಕೆಲವು ಕಡೆ ಅದು ಸ್ಪ್ರೆಡ್ ಆಗ್ತಾ ಹೋಯಿತು. ನಾನು ಇಡೀ ಈ ಬೆಳವಣಿಗೆಯನ್ನು ನೋಡಿದಾಗ ಈ ಲೋಕಸಭಾ ಚುನಾವಣೆಯ ಮೊದಲು ಇವರಿಗೆ ಯಾವುದೂ ಇಶ್ಯೂ ಇಲ್ಲ, ಈಗ ಪ್ರಾರಂಭ ಮಾಡಿದ್ದಾರೆ. ಈಗ ಅದನ್ನು ಪ್ರಾರಂಭಿಸುವುದಕ್ಕೆ ವೇದಿಕೆಯನ್ನು ಮಾಧ್ಯಮಗಳು ಸೃಷ್ಟಿಸಿ ಕೊಡ್ತಾ ಇದ್ದಾರೆ. ಎಸ್, ಭಾರತದ ಸಂವಿಧಾನ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದೆ. ಸಂವಿಧಾನವೇ ನಮ್ಮ ಭಗವದ್ಗೀತೆ, ಸಂವಿಧಾನವೇ ನಮ್ಮ ಬೈಬಲ್, ಸಂವಿಧಾನವೇ ನಮ್ಮ ಕುರಾನ್. ಎಲ್ಲ ಧರ್ಮಗ್ರಂಥಗಳು ಏನಿದೆ, ಎಲ್ಲ ಧರ್ಮಗ್ರಂಥಗಳಿಗಿಂತ ಮುಖ್ಯವಾದ್ದು ಸಂವಿಧಾನ. ಸಂವಿಧಾನ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದೆ. ನೀವು ನಿಮಗೆ ಬೇಕಾದ ಧರ್ಮವನ್ನು ಅನುಸರಿಸ್ಬೋದು, ಅದಕ್ಕೆ ನಮ್ಮ ಸಂವಿಧಾನ ವಿರೋಧ ಮಾಡೋದಿಲ್ಲ. ನಿಮ್ಮ ನಿಮ್ಮದು ಧರ್ಮ. ಆದರೆ ಸಂವಿಧಾನದಲ್ಲಿ ಧಾರ್ಮಿಕ ಲಾಂಛನಗಳ ಬಗ್ಗೆ ಮಾತನಾಡಿಲ್ಲ. ಯಾಕೆಂದರೆ ಧಾರ್ಮಿಕ ಲಾಂಛನಗಳೇನಿವೆ ಈ ದೇಶದ ಭಾಗವಾಗಿವೆ. ನೀವು ಒಬ್ಬ ವ್ಯಕ್ತಿಯನ್ನು ಹೊರಗಡೆ ನೋಡಿದರೆ ಅವನು ಯಾವ ಧರ್ಮಕ್ಕೆ ಸೇರಿದವನು ಅಂತ ಗೊತ್ತಾಗುತ್ತೆ. ಮೊದಲು ಜುಟ್ಟ ಬಿಟ್ಟಾಗ ಬ್ರಾಹ್ಮಣ ಅಂತ ಗೊತ್ತಾಗ್ತಾ ಇತ್ತು, ಹಣೆಗೆ ವಿಭೂತಿ ಹಚ್ಚಿದ ತಕ್ಷಣ ಅವನು ಲಿಂಗಾಯತ ಅಂತ ಗೊತ್ತಾಗ್ತಾ ಇತ್ತು. ಈಗ ಭಾಳ ಜನ ಲಿಂಗಾಯತರಿಂದ ಬೇರೆಯವರು ವಿಭೂತಿ ಹಚ್ತಾರೆ, ಬೇರೆ ಪ್ರಶ್ನೆ. ಜುಟ್ಟು ಕಡಿಮೆ ಆಗಿದೆ. ಆದರೆ ಒಳಗಿರುವ ಜನಿವಾರ ನೀವು ಬಟ್ಟೆಯನ್ನು ಸ್ವಲ್ಪ ಇದು ಮಾಡಿದರೆ ಕಾಣುತ್ತೆ. ಅಂದರೆ ಧಾರ್ಮಿಕ ಲಾಂಛನಗಳೇನಿವೆ ಅದು ಬಹಿರಂಗವಾಗಿ ಪ್ರದರ್ಶನಗೊಳ್ಳುವುದೇನಿದೆ ಅದು ಇವತ್ತು ನಡೀತಾ ಇದೆ. ಅದು ಕೇವಲ ಮುಸ್ಲಿಂ ಮಾತ್ರ ಅಲ್ವಲ್ಲ, ಹಿಂದೂಗಳ ಧಾರ್ಮಿಕ ಲಾಂಛನದ ಬಗ್ಗೆ ಏನು ಹೇಳ್ತೀರಿ? ಈಗ ಬಿ ಜೆ ಪಿ ತನ್ನ ಪಕ್ಷ ಮತ್ತು ಸಿದ್ಧಾಂತದ ಪ್ರತೀಕವಾಗಿ ಏನು ಅವರು ಹಾಕಿಕೊಳ್ಳುವ ಕೇಸರಿ ಶಾಲೇನಿದೆ, ಅದು ಧಾರ್ಮಿಕ ಲಾಂಛನ ಅಲ್ವಾ? ಬಿ ಜೆ ಪಿಯ ಪ್ರತಿ ಕಾರ್ಯಕ್ರಮದಲ್ಲಿ ನೀವು ಕೇಸರಿ ಶಾಲೆ ಹಾಕೋತಿರಲ್ಲ, ಅದು ಧರ್ಮಗಳನ್ನು ಒಡೆಯಲ್ವಾ? ಹಿಂದೂ ಮುಸ್ಲಿಂ ಅಂತ ಬೇರೆ ಮಾಡಲ್ವಾ? ಯಾವ ಬಾಯಿ ಇಟ್ಕೊಂಡು ಸಿ ಟಿ ರವಿಯವರು ಬರೇ ಸಮವಸ್ತ್ರ ಧರಿಸುವುದರಿಂದ ಈ ಒಂದು ಅಸಮಾನತೆ ಬಡವ ಬಲ್ಲಿದ ಅಂತ ಗೊತ್ತಾಗ ಅನ್ನೋದು ಏನಿದೆ, ಆ ವ್ಯತ್ಯಾಸ ಏನಿದೆ ಮರೆಯಾಗತ್ತೆ ನಮ್ಮ ಮಾತನಾಡ್ತಾರೆ. ಅದನ್ನು ನಿಮ್ಮ ಪಕ್ಷದಲ್ಲಿ ಸ್ಟಾರ್ಟ್ ಮಾಡಿ. ನಿಮ್ಮ ನಾಗ್ಪುರದ ಯು ಸಿ ನಿಮ್ಮ ಆರ್ ಎಸ್ ಎಸ್ ಕೇಂದ್ರದಲ್ಲಿ ಪ್ರಾರಂಭ ಮಾಡಿ, ಸಂಘ ಪರಿವಾರ ಪ್ರಾರಂಭ ಮಾಡಿ. ರಸ್ತೆಯಲ್ಲಿ ಬಂದ ತಕ್ಷಣ ಯಾವನು ಸಂಘದವನು ಯಾವ ಸಂಘದವನು ಅಲ್ಲ ಅಂತ ಗೊತ್ತಾಗುತ್ತಲ್ಲ, ಅದು ವ್ಯತ್ಯಾಸ ಅಲ್ವಾ? ಬಿ ಜೆ ಪಿ ಬಹುತೇಕ ಕಾರ್ಯಕ್ರಮದಲ್ಲಿ, ರಾಜಕೀಯ ಕಾರ್ಯಕ್ರಮ ಇರಲಿ, ರಾಜಕೀಯೇತರ ಕಾರ್ಯಕ್ರಮ ಇರಲಿ, ಎಲ್ಲರೂ ಕೂಡ ವಿಜೃಂಭಿಸುತ್ತಿರುವ, ಎಲ್ಲರ ಹೆಗಲ ಮೇಲೆ ಕಾಣ್ತಾ ಇರುವ ಕೇಸರಿ ಶಾಲು ಅದು ಒಡೆಯುತ್ತೋ ಇಲ್ಲವೋ? ಅಂದರೆ ಧಾರ್ಮಿಕ ಲಾಂಛನವನ್ನು ನೀವು ಬಹಿರಂಗವಾಗಿ ನಿಷೇಧಿಸೋದಿದ್ದರೆ ಅದಕ್ಕೆ ಒಂದು ಸಮಾನವಾದ ನೀತಿ ಸಂಹಿತೆ ಬೇಕು ಅಂತ. ಕೇವಲ ಮುಸ್ಲಿಮರು ಮಾತ್ರ ಅಲ್ಲ, ಹಿಂದೂಗಳು, ಕ್ರಿಶ್ಚಿಯನ್ರು ಎಲ್ಲರೂ ಕೂಡ ಧಾರ್ಮಿಕ ಲಾಂಛನದಿಂದ ಹೊರಗೆ ಬರಬೇಕು ಅಂತ ನಿಯಮ ಮಾಡೋಕ್ಕೆ ಸಾಧ್ಯನಾ? ಕ್ರಿಶ್ಚಿಯನ್ ಶಾಲೆಗಳೇನಿವೆ, ಆ ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಅಲ್ಲಿ ಕಲಿಸುವ ಟೀಚರ್ಗಳು ಕ್ರಾಸನ್ನು ಕುತ್ತಿಗೆಯಲ್ಲಿ ಹಾಕೋತಾರೆ, ಅದು ನಾವೆಲ್ಲ ನೋಡಿರೋದೇನೆ. ಹಾಗೆಯೇ ಕ್ರಿಶ್ಚಿಯನ್ ಶಾಲೆಗಳ ಎದುರುಗಡೆ ತಾಯಿ ಮೇರಿಯನೋ ಯೇಸುವಿನ ಇದಿರುತ್ತೆ. ಹಿಂದೂ ಬಹುತೇಕ ಹಿಂದೂ ಶಿಕ್ಷಣ ಸಂಸ್ಥೆಗಳಲ್ಲಿ ಸರಸ್ವತಿ ಪೂಜೆ ಮಾಡಲಾಗುತ್ತೆ, ಸರಸ್ವತಿಯ ವಿಗ್ರಹವನ್ನು ಇಡಲಾಗುತ್ತೆ. ಇದು ಧಾರ್ಮಿಕ ಲಾಂಛನ ಅಲ್ವಾ? ಸರಸ್ವತಿ ಪೂಜೆ ಮಾಡ್ತೀರಿ ಅಂದರೆ ಸರಸ್ವತಿ ಪೂಜೆ ಮಾಡುವವರು ಹಿಂದೂಗಳು. ಆ ಶಾಲೆಯಲ್ಲಿ ಹಿಂದೂ ಮಾತ್ರ ಇರ್ತಾರೋ, ಮುಸ್ಲಿಮರು, ಬೌದ್ಧರು, ಕ್ರಿಶ್ಚಿಯನ್ರು ಎಲ್ಲ ಇರ್ತಾರಲ್ವ? ಅವರು ಆ ನೀವು ಸರಸ್ವತಿ ಪೂಜೆಯನ್ನು ಮಾಡುವಾಗ ಅದು ವಿಭಜನೆ ಆಗೋದಿಲ್ವ? ಅದು ಬೇರೆ ಆಗಲ್ವಾ? ಆವಾಗ ಸಮಾನತೆ ಪ್ರಶ್ನೆ ಬರಲ್ವಾ? ಯಾರ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕು ಇಡ್ತಿದ್ದೀರಿ ಸಿ ಟಿ ರವಿ ಅವರೇ? ನಿಮಗೆ ಧಾರ್ಮಿಕ ಕಾರಣಕ್ಕಲ್ಲ, ರಾಜಕೀಯ ಕಾರಣಕ್ಕೆ ಹಿಜಾಬ್ ಇಶ್ಯೂ ಬೇಕು. ನಿಮಗೆ ಬೆಂಕಿ ಹಚ್ಚಬೇಕು, ಬೆಂಕಿಯಲ್ಲಿ ಚಳಿ ಕಾಯಿಸ್ಕೋಬೇಕು, ರಾಜಕೀಯ ಲಾಭ ಪಡಿಬೇಕು, ಅದು ಮತ ಮತವನ್ನು ತಂದುಕೊಡ್ಬೇಕು. ಬಹುಸಂಖ್ಯಾತ ಜನರ ಧಾರ್ಮಿಕ ಭಾವನೆಗಳನ್ನು ಬಳಸ್ಕೊಳ್ತಾ, ಅಲ್ಪಸಂಖ್ಯಾತರನ್ನ ಹೀಗಳಿತಾ, ಅವರ ಧಾರ್ಮಿಕ ನಂಬಿಕೆಗಳ ಮೇಲೆ ದಾಳಿ ನಡೆಸ್ತಾ ಮಾಡುವ ರಾಜಕಾರಣ ನಿಮ್ಮದು. ಒಂದು ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ಒಂದು ಭಯದ ಭೂತವನ್ನು ಸೃಷ್ಟಿಸಲಾಗತ್ತೆ ಈ ದೇಶದಲ್ಲಿ.
ನಿಮಗೆ ಅಲ್ಪಸಂಖ್ಯಾತರಿಂದ ಅಪಾಯ ಇದೆ, ಅವರೆಲ್ಲ ಉಗ್ರಗಾಮಿಗಳು, ಹುಷಾರಿ ಅಂತ ಹೇಳ್ತಾ, ಅದರ ಜೊತೆಗೆ ನಿಮ್ಮ ರಕ್ಷಣೆಗಿರುವವರು ನಾವು ಮಾತ್ರ, ಉಳಿದವರೆಲ್ಲರೂ ಅವ್ರ ಪರ, ನಾವು ಮಾತ್ರ ನಿಮ್ಮ ಪರ ಅಂತ ಹೇಳ್ತಾ ರಾಜಕೀಯ ಲಾಭ ಪಡೆಯುವ ಹುನ್ನಾರ. ಆ ಹುನ್ನಾರದ ಭಾಗವಾಗಿಯೇ ಈ ಒಂದು ಹಿಜಾಬ್ ನಿಷೇಧದ ತೀರ್ಮಾನವನ್ನು ಬಿ ಜೆ ಪಿ ಸರ್ಕಾರ ಕೈಗೊಂಡಿತ್ತು. ಅಲ್ಲಿ ಬೇರೆ ಯಾವ ಸಮಾನತೆಯ ವಿಚಾರಗಳು ಇರಲಿಲ್ಲ. ಯಾಕಂದರೆ ಬಿ ಜೆ ಪಿ ಮೂಲಭೂತವಾಗಿ ಸಮಾನತೆಯ ವಿರೋಧಿ. ಅದು ಮನುವಾದದಲ್ಲಿ ನಂಬಿಕೆ ಇಟ್ಟಿದೆ, ಶ್ರೇಣೀಕೃತ ಸಮಾಜದಲ್ಲಿ ನಂಬಿಕೆ ಇಟ್ಟಿದೆ, ಬ್ರಾಹ್ಮಣರ ಶ್ರೇಷ್ಠತೆಯ ಬಗ್ಗೆ, ಮೇಲ್ಜಾತಿಯ ಶ್ರೇಷ್ಠತೆಯ ವಿಚಾರದಲ್ಲಿ ನಂಬಿಕೆ ಇಟ್ಟಿದೆ. ಅಂಥ ಬಿ ಜೆ ಪಿ ಈಗ ಸಮಾನತೆಯ ಬಗ್ಗೆ ಮಾತನಾಡ್ತಾ ಇದೆ. ಯಾಕೆಂದರೆ ಹಿಜಾಬ್ ಹಾಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಬೇರೆ ಧರ್ಮದ ಮಕ್ಕಳಲ್ಲೇ ವಿಷ ಬೀಜ ಬಿತ್ತಲಾಗ್ತಿದೆ ಅಂತ. ಸಮಾಜದಲ್ಲಿ ವಿಷ ಬೀಜ ಬಿತ್ತುತ್ತಾ ಇರುವವರು ಬಿ ಜೆ ಪಿಯವರು, ಕೋಮುವಾದವನ್ನು ಬಿತ್ತುತ್ತಾ ಇರುವವರು ಬಿ ಜೆ ಪಿಯವರು. ಈಗ ಇನ್ನೊಂದು ನಾಟಕ ಪ್ರಾರಂಭ ಆಗಿದೆ. ಬಹುಮಟ್ಟಿಗೆ ನನಗನ್ನಿಸುವ ಹಾಗೆ ಮಾಧ್ಯಮಗಳನ್ನು ಇವತ್ತಿಂದ ಸಿದ್ದರಾಮಯ್ಯನವರ ಹೇಳಿಕೆ ಇಟ್ಕೊಂಡು ಕೂಗಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇವತ್ತೆಲ್ಲ ಶುರು ಮಾಡಿದ್ದಾರೆ. ಎಲ್ಲ ಈ ಆ್ಯಂಕರ್ಗಳಲ್ಲಿ, ಇನ್ನು ಪ್ರಮುಖ ಆ್ಯಂಕರ್ಗಳು ಯಾವ ಜಾತಿಗೆ ಸೇರಿದವರು ಅಂತ ನಾನು ಹೇಳಬೇಕಾಗಿಲ್ಲ. ಅದರ ಜೊತೆಗೆ ಅವರ ಮನಸ್ಸಿನಲ್ಲಿರುವಂಥ ವಿಷ, ಆ ವಿಷ ಬೀಜವನ್ನು ಬಿತ್ತುವ ಕೆಲಸ ಇವತ್ತಿಂದ ಪ್ರಾರಂಭ ಆಗಿದೆ. ಈಗಲೇ ಬೆಳಗ್ಗಿನ ಎದ್ದುಬಿಟ್ಟು ಎಲ್ಲ ಬಿ ಜೆ ಪಿಯವರು ತಂದು ಪ್ರತಿಕ್ರಿಯೆ ಮಾಡಿ ಧರ್ಮದಂಗಲ್ ಮತ್ತೆ ಶುರು, ಮತ್ತೆ ಶುರು, ಸಮಾಜ ಶಾಂತವಾಗಿದೆ, ನೀವು ಸುಮ್ಮನೆ ಮುಚ್ಕೊಂಡು ಕೂತ್ಕೊಳ್ಳಿ, ನೀವು ಮಾತನಾಡದೇ ಇದ್ದರೆ ಇಂಥ ವಿಷ ಬೀಜ ಬಿದ್ದೇ ಇದ್ದರೆ ಸಮಾಜ ಚೆನ್ನಾಗೇ ಇರುತ್ತೆ, ಯಾವ ದಂಗಲ್ಲೂ ಇರಲ್ಲ. ಬಟ್ ಆ ದಂಗಲನ್ನು ಸೃಷ್ಟಿಸಿ ಅದಕ್ಕೆ ತುಪ್ಪವನ್ನು ಸುರಿದು ಅದು ದಹದಹಿಸುವಂತೆ ಮಾಡಿ ಅದರ ಲಾಭ ಬಿ ಜೆ ಪಿಗೆ ದೊರೆಯುವಂತೆ ಮಾಡುವ ಒಂದು ಈ ಷಡ್ಯಂತರ ಇದೆಯಲ್ಲ, ಈ ಷಡ್ಯಂತರದ ಭಾಗ ಮಾಧ್ಯಮನೂ ಇದೆ, ಬಿ ಜೆ ಪಿ ಅದರ ಫಲಾನುಭವಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ನನ್ನ ಮೇಲೆ ಯಾವತ್ತೂ ಇರಲಿ. ತಮ್ಮ ಪ್ರೀತಿ ಸಹಾಯವೇ ನನಗೆ ಉಸಿರು. ಎಲ್ಲರಿಗೂ ನಮಸ್ಕಾರ.